ಪ್ರೀತಿಯ ವೀಕ್ಷಕರೇ, ಕರ್ನಾಟಕದ ಕಿರುತೆರೆಯ ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ಸತತ 3 ಗಂಟೆಗಳ ಕಾಲ ನಿರಂತರವಾಗಿ ದೈವಾನುಗ್ರಹಕ್ಕಾಗಿ ದೈವಿಕ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸ್ತಿರುವಂತಹ ಕನ್ನಡಿಗರ ಹೆಮ್ಮೆಯ ವಾಹಿನಿ NKR ವಾಹಿನಿಯ ವತಿಯಿಂದ ಮತ್ತೊಂದು ದೈವಿಕ ಕಾರ್ಯಕ್ರಮ ಪ್ರಾರಂಭ. ನಮ್ಮ ನಾಡಿನ ಹಾಗೂ ನಮ್ಮ ದೇಶದ ಪರಮ ಪವಿತ್ರ ಪುಣ್ಯಕ್ಷೇತ್ರಗಳ ಮಹಿಮೆಯ ಅನಾವರಣ ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ. ಹಬ್ಬ ಹರಿದಿನಗಳ, ಪೂರ್ವಜರ ಸಾಂಪ್ರದಾಯಿಕ ಆಚರಣೆಗಳ ಅರ್ಥಸಹಿತ ವಿಶ್ಲೇಷಣೆ ಆಚಾರ ವಿಚಾರ. ನಮ್ಮೆಲ್ಲ ಕಷ್ಟಗಳ ನಿವಾರಣೆಗೆ ದಿಕ್ಸೂಚನೆ ನೀಡುವ ದೋಷ ಪರಿಹಾರ ವಿಭಾಗ. ನಿಮ್ಮ ಭವಿಷ್ಯತ್ ಮತ್ತು ವರ್ತಮಾನದ ಗೊಂದಲದ ನಿವಾರಣೆಗೆ ನಿಮ್ಮ ಪ್ರಶ್ನೆ ನಮ್ಮ ಉತ್ತರ. ಜ್ಯೋತಿಷ್ಯ ಎಂದರೆ ಭಯ ಅಲ್ಲ, ಭರವಸೆಯನ್ನ ಮೂಡಿಸೋದು. ನಿಮ್ಮ ಬಾಳಿನಲ್ಲಿ ಭರವಸೆಯನ್ನ ಮೂಡಿಸ್ಲಿಕ್ಕೆ NKR ವಾಹಿನಿಯ ಒಂದು ವಿನೂತನ ವಿಶಿಷ್ಟ ಪ್ರಯತ್ನ ಈ ಜ್ಯೋತಿಷ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ನಿರೂಪಣೆಯಲ್ಲಿ ನಾನಿರ್ತೀನಿ, ನಿಮ್ಮ ಮನೆ ಮಗಳು ದಿವ್ಯಾ ಆಲೂರ್. ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಮಾರ್ಗದರ್ಶಕರಾಗಿ ನಮ್ಮ ಜೊತೆ ಇರಲಿದ್ದಾರೆ ನಾಡಿನ ಹೆಸರಾಂತ ಜ್ಯೋತಿಷಿಗಳು, ವೇದಾಗಮ ಪಂಡಿತರು, ಆಧ್ಯಾತ್ಮಿಕ ಚಿಂತಕರು, ವಾಚಸ್ಪತಿ ಗುರುಗಳು.
ನಿಮ್ಮ ಮನೆ ಮನಗಳಲ್ಲಿ ಬೆಳಗಲಿ
DharmaJyothi ನವಿರಾದ ಹೊಸ ಹುರುಪಿನೊಂದಿಗೆ ನಿಮ್ಮ ಮುಂದೆ ಇದೇ ಜುಲೈ 14 ಸೋಮವಾರದಿಂದ ಬೆಳಗ್ಗೆ 7:30ಕ್ಕೆ ನಿಮ್ಮ ನೆಚ್ಚಿನ NKR ವಾಹಿನಿಯಲ್ಲಿ ಮಾತ್ರ. AnuAnuvinaliKannadathana.